आई रे मिलन तो है पिया कटत नाही पिया गरे निद ಸ ಪಿಯಾ ನಿರೆ ಗ ಮ ಪರೆ ಸ ಪಿಯಾ ಕಟತ ನಾಹಿ ಪಿಯಾ ಕಟತ ನಾಹಿ ತುಮ್ ಬಿನ್ ರತಿಯಾ ಕರಿ ಆಯಿ.
ಸಣ್ಣ ಸಣ್ಣ ರೋಡು, NS ಸ್ಪೀಡಿಗೆ ಫೇಮಸ್ಸು. ಆನೆಗಿನ ಐತಾಣ? ಆನೆಗಿನ ಏನಿಲ್ಲ. ಏನೈತೆ ಎಲ್ಲ?
ಎಲ್ಲಯ್ಯ ದೇವ್ರು ಕಾಣಿಸ್ತಾ ಇಲ್ಲ.
ಹಾಂ, ಓಕೆ ಓಕೆ ಓಕೆ, ಕಿವಿ ಕಿವಿ ಕಾಂತು.
ದೇವ್ರೇ, ಅಯ್ಯಯ್ಯೋ ಬಂದ್ಬಿಟ್ಟ ನೋಡ್ರಿ ಅಲ್ಲಿ. ಚೇರ್ಮನ್, ದೇವ್ರು ಕಾಣಿಸ್ತಾ ಇದ್ದಾನೆ.
ಓಹೋ, ಎರಡೆರಡು ಕಾಣಿಸ್ತಾ ಇದೆ.
ಗಣ್ಣವಿಲು. ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ ತಿರುಗು. ತಿರುಗ್ತಾ ತಿರ್ಗಾ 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 ತಿರ್ಗೋ ತಿರ್ಗಾ ಅಲ್ಲ ತಿರ್ಗೋ ತಿರ್ಗೋ. ಛೇ, ತಿರುಗ್ತಾನೆ ಇಲ್ಲ ಅದು. ನಾನು ಆಡೆಮ್ಮೆ ಅನ್ಕೊಂಡೆ ದೂರದಿಂದ. ಓ, ಇವು ಹಾಲು ಕೊಡ್ತಾವಾ?
ಯಾವ ಇವು ಇವೆಲ್ಲ? It is not makes no sense.
Bro, attack ಗಿಟಕ್ ಮಾಡ್ಬಿಡತ್ತು bro. ಆಮೇಲೆ ಯಾಕಪ್ಪ ರಜಾ?
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ್ಬಿಡ್ತು ಕಣ್ರೋ.
ಏನೋ ಆಯ್ತು ಅದಕ್ಕೆ.
ಬಂಡೀಪುರ ಮತ್ತು ಮುದುಮಲೈ ಫಾರೆಸ್ಟ್ನ ಮೂಲಕ ನಾವು ಹೋಗುವಾಗ ಮಧ್ಯಾಹ್ನ ಆಗಿತ್ತು. ಸೊ ಮಧ್ಯಾಹ್ನ ಟೈಮಲ್ಲಿ ಜಾಸ್ತಿ ನಮಗೆ ಪ್ರಾಣಿಗಳನ್ನ ನೋಡೋಕ್ಕೆ ಸಿಗಲಿಲ್ಲ. ಇವಾಗ ನೀವು ನೋಡ್ತಿರೋ ವಿಡಿಯೋ ಫುಟೇಜಸ್ಗಳು ಬಂದು ಊಟಿಯಿಂದ ಬೆಂಗಳೂರಿಗೆ ರಿಟರ್ನ್ ಆಗುವಾಗ ತಗೊಂಡಿರುವಂತಹ ವಿಡಿಯೋ ಫುಟೇಜಸ್ಗಳು. ಇದು ಬಂದ್ಬಿಟ್ಟು ಈವ್ನಿಂಗ್ ಆಗಿತ್ತು. ಸೊ ಎಲ್ಲ ಪ್ರಾಣಿಗಳು ಕೂಡ ಕಂಡು. ನೀವೇನಾದರೂ ಬಂಡೀಪುರ ಮತ್ತು ಮುದುಮಲೈ ಫಾರೆಸ್ಟ್ನ ಮೂಲಕ ಎಲ್ಲಿಗಾರು ಹೋಗ್ತಿದ್ದೀರಾ, ಹೋಗಬೇಕು ಅಂತ ಇದ್ದರೆ ಈವ್ನಿಂಗ್ ಇಲ್ಲ ಮಾರ್ನಿಂಗ್ ಟೈಮಲ್ಲಿ ಹೋಗಿ, ಯಾಕಂದರೆ ಆ ಟೈಮಲ್ಲಿ ಅಷ್ಟೇ ಪ್ರಾಣಿಗಳು ಜಾಸ್ತಿ ನೋಡೋಕ್ಕಾಗೋದು.
ನಿರೆ ಗ ಮ ಪರೆ ಸ ಪಿಯಾ ಕಟತ ನಾಹಿ ಪಿಯಾ ಕಟತ ನಾಹಿ ತುಮ್ ಬಿನ್ ರತಿಯಾ ಕರಿ ಆಯಿ ರೇ ಮಿಲನ್ ತೋ ಆಯಿ ರೇ ಮಿಲನ್ ತೋ ಹೇ.
आई रे मिलन तो बैरन मोरी बैरन मोरी बैरन मोरी ननदसी बैरन मोरी ननदसी पड़ी पाछे रहत जान गुनी कहूँ कैसे हमसे नित देत गारी। आई रे मिलन तो आई रे मिलन तो आई रे मिलन तो है आई रे मिलन तो आई रे मिलन तो आई रे मिलन तो आई रे मिलन तो आई रे।
ಯಾವುದೋ ಒಂದು ಲಾರಿ ಬಂದಿರೋಕ್ಕೆ ಪೂರ್ತಿ ಜಾಮ್ ಆಗಿದೆ. ಯಾಕ್ರಾ ಊಟ? ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ನಿಜ ಅದು ನಾವು ಊರೆಮ್ಮೆ ಅನ್ಕೊಂಬಿಟ್ಟೆ ಸ್ಟಾರ್ಟಿಂಗು.
ಕಾಣಿಸ್ತಾ ನಿಂಗೆ?
ಜಿರಾಫೆ ಕಾಣುತ್ತೆ.
ಒಂಟೆಗೆ ಹಾಲು ಕರಿತಿದ್ರಲ್ಲ, ಕುಡ್ದು ಬರುತ್ತಾನೆ ಅಲ್ಲಿ ಟೀ ಟೀ ಕೊಡ್ತಿದ್ರಲ್ಲ. ರೆಕಾರ್ಡ್ ಮಾಡ್ಕೊಂಡು.
எல்லாத்துக்கும் சேர்த்து பார்த்தீங்கன்னா 1500 லாஸ்ட்டாக பண்ணி தரேன். 2000 போர்டு போட்டுருக்கேன்.
ಮೂರು பேருக்கு சேர்த்து ஒரு ஆள் ஒரு ஜீப்புக்கு 1,500 ரூபாவா?
இல்லை இல்லை, ஒரு ஜீப்புக்கு வாடகை, ஒரு ஆள் கிடையாது, ஒரு ஜீப்புக்கு 3 பிளேஸ்.
நீங்கள் என்னென்ன சொன்னீங்க?
ஒரு ஆஃப் ரோடு, ரிவர் சைடு, ஒரு மூங்கில் காடு. மேல்த்த நம்பர்.
ஆ,
ரூம் ஏதாவது வேணும்னா கூட சொல்லுங்கள், ஐஸ் பண்ணி போட்டு.
இல்லை இல்லை.
ಹೋಗೋಣ ಉನ್ಯಾಮನ ಬಂದ್ಬಿಡೋ ಕೇಳೋದ್ ಬಲ್. ಅಕ್ಕ ಮಲ್ಕೊಂಡೇ ಬಿಟ್ಟಳು ಫೋಟೋ ತೆಗ್ಸ್ಕೊಳಕ್ಕೆ. ಬಾ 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 ಬಾ. ಮಳೆ ಇದ್ದಿದ್ರೆ ಮಸ್ತ್ ಇರೋದು ಅಲ್ಲ. ನಾವು ಬಂದಿರೋ ಟೈಮಿಂಗ್ಸೇ ತಪ್ಪಿದೆ ಬಿಡು, ಅದ್ರದ್ದೇನು ತಪ್ಪಿಲ್ಲ.
ಇದಾಗಿತ್ತು ನಾ ಕಂಡಂತಹ ಬಂಡೀಪುರ ಮತ್ತು ಮುದುಮಲೈ ಫಾರೆಸ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಮೂರನೇ ಎಪಿಸೋಡಲ್ಲಿ ಸಿಗ್ತೀನಿ ಏರ್ ಪಿನ್ ಬೆಂಡಲ್ಲಿ. ಏನಪ್ಪ ಇವನು ತಲೆ ಹಾಕೊಳ್ಳೋ ಏರ್ ಪಿನ್ ಬೆಂಡಲ್ಲಿ ಸಿಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ ಅನ್ಕೋಬಿಡಿ. ಅದೇನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ವೆಯ್ಟ್ ಮಾಡ್ತಾ ಇರಿ ಮೂರನೇ ಎಪಿಸೋಡ್ಗಾಗಿ. ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನು ನಿಮ್ಮ Vilas S Chandra.